ನಮಸ್ಕಾರ ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಕಬ್ಬಿನ ಬೆಳೆಯಲ್ಲಿ ಬೇಸಿಗೆ ಕಾಲದಲ್ಲಿ ಅಂತರ್ ಬೆಳೆಯಾಗಿ ಈರುಳ್ಳಿಯನ್ನು ಬಿತ್ತನೆ ಮಾಡಿದ್ದಾರೆ. ರೈತರು ಯಾವ ರೀತಿ ಬಿತ್ತನೆ ಮಾಡಿದ್ದಾರೆ, ಅದರಿಂದ ಖರ್ಚೆಷ್ಟು ಬಂದಿದೆ, ಹಾಗೆ ಮುಂದೆ ಇಳುವರಿ ಎಷ್ಟು ಹೊಂಟಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ದಯಮಾಡಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ಒಂದು ಲೈಕು, ಕಮೆಂಟು, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ರೈತ ಬಾಂಧವರೇ, ಈ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ರೈತ ಬಾಂಧವರೇ, ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವರು ಲಾವಣಿ ಮಾಡಿ 8 ದಿವಸ ನಂತರ ಬೋದ ಮೇಲೆ ಈರುಳ್ಳಿಯನ್ನು ಬೀಜಗಳನ್ನ ಗೊಜ್ಜಿಬಿಟ್ಟು ಈ ರೀತಿ ಕೂಟಿಯ ಸಹಾಯದಿಂದ ಮುಚ್ಚಿದ್ದಾರೆ. ಹಾಗೆ ಇವರು ಡ್ರಿಪ್ಪನ್ನು ಹಾಕಿ ನೀರನ್ನು ಕೊಡ್ತಾರೆ. ಇವರು ಅಂತರ್ ಬೆಳೆಯಾಗಿ ಕಬ್ಬಿನಲ್ಲಿ 4-5 ಬೆಳೆಗಳನ್ನ ಮಾಡಿದ್ದಾರೆ. ಮೆಂತೆ, ಕೊತ್ತಂಬರಿ ಸೊಪ್ಪು, ಬೀನ್ಸು, ಶೇಂಗಾ ಕೂಡ ಮಾಡಿದ್ದಾರೆ. ನಾನು ವಿಡಿಯೋನ ಹಾಕಿದ್ದೀನಿ ಬೀನ್ಸ್ ಬಗ್ಗೆ. ಈಗ ಈರುಳ್ಳಿ ಬಗ್ಗೆ ನೋಡಿ ಯಾವ ರೀತಿ ಬಂದಿದೆ ಅಂತ. ಈರುಳ್ಳಿ, ಕೊತ್ತಂಬರಿ ಈಗಾಗಲೇ ತೆಗೆದುಕೊಂಡು ಲಾಭ ಕೂಡ ಕೊತ್ತಂಬರಿಯಲ್ಲಿ ಮೆಂತೆಯಲ್ಲಿ ಆಗಿದೆ. ಹಾಗೆ ಈರುಳ್ಳಿಯಲ್ಲಿ ಕೂಡ ತುಂಬ ಚೆನ್ನಾಗಿ ಈರುಳ್ಳಿ ಬಂದಿದೆ. ಸ್ವಲ್ಪನೂ ರೋಗ ಇಲ್ಲ ರೈತ ಬಾಂಧವರೇ. ಈ ಬೀಜ ಹಾಕೋದ್ರಿಂದ ಬೀಜ ಯಾವುದು ಫೇಲ್ ಆಗಿಲ್ಲ. ಹಾಗೆ ಚೆನ್ನಾಗಿ ಕೂಡ ರೋಗ ಇಲ್ಲದೆ ಬಂದಿದೆ. ಬೇಸಿಗೆ ಕಾಲದಲ್ಲಿ ರೇಟ್ ಚೆನ್ನಾಗಿರುತ್ತೆ ಅಂತ ಇವರು ಹಾಕಿದ್ದಾರೆ. ಈ ರೀತಿ ಈರುಳ್ಳಿ ಹಾಕೋದ್ರಿಂದ, ಅಂತರ ಬೆಳೆ ಕಬ್ಬಿನಲ್ಲಿ ಮಾಡೋದ್ರಿಂದ ಇವರಿಗೆ ತುಂಬ ಲಾಭ ಇದೆ ಅಂತ ಈ ರೈತರು ತಿಳಿಸಿದ್ದಾರೆ. ಇವರು ಕಬ್ಬ ಲಾವಣಿ ಮಾಡಿದ ನಂತರ ಎಲ್ಲ ರೀತಿಯ ಅಂತರ ಬೆಳೆಗಳನ್ನು ಮಾಡ್ತಾರೆ. ಈರುಳ್ಳಿ ಬೆಳೆ ಮಾತ್ರ ಚೆನ್ನಾಗಿ ಬಂದಿದೆ. ನಾವು ಸಸಿ ತಯಾರು ಮಾಡಿ ಸಸಿ ಹಾಕೋದಕ್ಕಿಂತ ಈ ರೀತಿ ಬೀಜಗಳನ್ನು ಅರ್ಧ kg ಅಥವಾ 1 kg ತಂದು ಲಾವಣಿ ಮಾಡಿದ ನಂತರ ಈ ರೀತಿ ಮಾಡಿದರೆ ತುಂಬ ಲಾಭ ಆಗುತ್ತೆ. ಕೊತ್ತಂಬರಿ, ಮೆಂತ್ಯ ಸೊಪ್ಪು ಕೂಡ ಇವರಿಗೆ ಲಾಭ ಆಗಿದೆ.
ರೈತ ಬಾಂಧವರೇ, ಈ ರೀತಿ 3-4 ಬೆಳೆಯನ್ನು ಅಂತರ ಬೆಳೆಯಾಗಿ ಮಾಡೋದ್ರಿಂದ ಕಬ್ಬಿನ ಖರ್ಚು ಎಲ್ಲ ತೆಗೆದು ಲಾಭ ಕೂಡ ಆಗುತ್ತೆ ಅಂತ ಈ ರೈತರು ತಿಳಿಸಿದ್ದಾರೆ. ಹಾಗೆ ಇವರು ಡಿಸೆಂಬರ್ ಲಾಸ್ಟ್ ವೀಕದಲ್ಲಿ ಲಾವಣಿ ಮಾಡಿದ ನಂತರ ಲಾವಣಿ ಮಾಡಿ 7-8 ತಿಂಗಳಲ್ಲಿ ಕಬ್ಬನ್ನು ಮಾರ್ಕೆಟ್ ಮಾಡ್ತಾರೆ. ಅದು ಕೂಡ ತುಂಬ ಚೆನ್ನಾಗಿ ಎವರೇಜ್ ಕೂಡ ಕಬ್ಬಿಂದು ಬರುತ್ತೆ ಅಂತ ಈ ರೈತರು ಹೇಳಿದ್ದಾರೆ. ಇಲ್ಲಿ ನೋಡಿ, ಸ್ವಲ್ಪನೂ ರೋಗ ಇಲ್ಲದೆ ಬಂದಿದೆ ಈರುಳ್ಳಿ. ಮಳೆಗಾಲದಲ್ಲಿ ಈರುಳ್ಳಿ ಬಿತ್ತನೆ ಮಾಡೋದಕ್ಕಿಂತ ಇದು ಬೇಸಿಗೆ ಕಾಲದಲ್ಲಿ ತುಂಬ ಚೆನ್ನಾಗಿ ಎಲ್ಲ ಬೆಳೆ ಕೂಡ ಚೆನ್ನಾಗಿ ಬಂದಿದೆ. ಬೀನ್ಸ್ ಬಗ್ಗೆ ನಾನು ವಿಡಿಯೋ ಹಾಕಿದ್ದೀನಿ, ದಯಮಾಡಿ ಆ ವಿಡಿಯೋನು ನೋಡಿ. ಸ್ವಲ್ಪನೂ ರೋಗ ಇಲ್ಲದೆ ಬೀನ್ಸ್ ಕೂಡ ಚೆನ್ನಾಗಿ ಬಂದಿದೆ, ಶೇಂಗಾ ಕೂಡ ಬಂದಿದೆ, ಮೂಲಂಗಿ ಇನ್ನು ಹಾಕಿದ್ದಾರೆ, ಅದು ಚೆನ್ನಾಗಿ ಬಂದಿದೆ. ವರ್ಷ ಪೂರ್ತಿ ಕಬ್ಬಿಗೆ ಖರ್ಚು ಮಾಡೋದನ್ನು ಅಂತರ್ಬೆಳೆಯಲ್ಲಿ 3-4 ತಿಂಗಳಲ್ಲಿ ಇವರು ತೆಗಿತಾರೆ. ಹಾಗೆ ಎಲ್ಲ ರೈತರು ಈ ರೀತಿ ಅಂತರ್ಬೆಳೆ ಮಾಡೋದ್ರಿಂದ ಕಬ್ಬಿಗೂ ಯಾವುದೇ ರೀತಿಯಿಂದ ನೆರಳಾಗಲಿ ಏನಾಗಲಿ ಬೀಳೋದಿಲ್ಲ. ಹಾಗೆ ಈರುಳ್ಳಿ ಬೆಳೆಯಿಂದ ಕಬ್ಬಿಗೂ ಗೊಬ್ಬರ ಕೊಟ್ಟಂತೆ ಆಗುತ್ತೆ. ಈರುಳ್ಳಿ ಕಿತ್ತ ಮೇಲೆ ಇದು ಹಸಿರು ಈರುಳ್ಳಿ ಎಲೆ ಎಲ್ಲ ಕಬ್ಬಿನ ಸಾಲಿನಲ್ಲಿ ಹಾಕಿ ಕಬ್ಬ ಹರಗಬಹುದು. ಆ ರೀತಿಯಿಂದ ಮಾಡಿದರೆ ಗೊಬ್ಬರ ಕೂಡ ಆಗುತ್ತೆ. ಬೇಸಿಗೆ ಕಾಲದಲ್ಲಿ ರೈತ ಬಾಂಧವರೇ ಬೀನ್ಸ್ ರೇಟ್ ಕೂಡ ಜಾಸ್ತಿ ಇರುತ್ತೆ. ಆದ ಕಾರಣ ಶೇಂಗಾ ಮತ್ತು ಬೀನ್ಸ್ ಹಾಗೆ ಈರುಳ್ಳಿ 3 ಭಾಗಗಳನ್ನಾಗಿ ಇವರು ವಿಂಗಡಣೆ ಮಾಡಿದ್ದಾರೆ. ಆಲ್ರೆಡಿ ಈಗ ಕೊತ್ತಂಬರಿ ಮೆಂತೆಯಲ್ಲಿ ಕೂಡ ಲಾಭ ತಗೊಂಡಿದ್ದಾರೆ. ದಯಮಾಡಿ ರೈತ ಬಾಂಧವರೇ, ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೈತ ಬಾಂಧವರೇ.